ನನ್ನ ಮುಖಂಡನ ಮುಂದಾಳತ್ವದಲ್ಲೇ ನಾನು ರಾಜಕಾರಣ ಮಾಡ್ತೀನಿ. ನನ್ನ ಬೂತ್ ಮಟ್ಟದ ಕಾರ್ಯಕರ್ತನೇ ನನ್ನ M L A. Politician thinks next election, leader thinks next generation. ನಾನು ಲೀಡರು, ನೆಕ್ಸ್ಟ್ ಜನರೇಶನ್ ಬಗ್ಗೆ ಯೋಚನೆ ಮಾಡ್ತಿದ್ದೀನಿ. ನಮ್ಮ Manchanehalli ಅರವತ್ಮೂರು ಹಳ್ಳಿ ಇದೆ, ಟೌನಲ್ಲಿ ಆರು ಬ್ಲಾಕ್ ಇದೆ, ಒಂದು ದೊಡ್ಡ ಕ್ಷೇತ್ರ ಮತ್ತು ನನ್ನನ್ನು ಭಾಳ ಗೌರವಿಸುವ ಕ್ಷೇತ್ರ.
ಕ್ಲೋಸ್ ಮಾಡ್ತೀವಿ ಸರ್.
ನಮ್ಮೆಲ್ಲ ಮುಖಂಡರು ರಾತ್ರಿಯಾಗಲೂ ಕಷ್ಟಪಟ್ಟು ಕಾಂಗ್ರೆಸ್ ಪಕ್ಷನ ಸಂಘಟನೆ ಮಾಡಿದ್ದಾರೆ. ಈಗ ಝೆಡ್ ಪಿ ಟಿ ಪಿ ಚುನಾವಣೆ ಬರ್ತಿದೆ, ಅದ ಪೂರ್ವಭಾವಿ ಅಂತ ಹೆಂಗೆ ಪಕ್ಷವನ್ನು ಸಂಘಟಿಸಬೇಕು, ಹೆಂಗೆ ಮುಂದೆ ಹೋಗ್ಬೋದು ಅಂತ ಇವತ್ತೊಂದು ನೂರು ಜನ ಮುಖಂಡರ Manchanehalli ಭಾಗದ ಭೇಟಿ ಮಾಡಿದ್ದೀವಿ. ನಾಳೆ ನಾಳಿದ್ದು ಮಂಡಿಕಲ್ ಭಾಗದ್ದು ಮಾಡ್ತೀವಿ. ಈಗ ಬೂತ್ ಕಮಿಟಿ ಮಾಡಿ ಈಗ ಸಂಘಟನೆ ಮೇಲೆ ಹೆಚ್ಚು ಒತ್ತು ಕೊಡ್ತಾ ಇದೀವಿ ಸರ್.
ಸರ್, ಹಲವಾರು ಮುಖಂಡರು ಸೇರಿದ್ದಾರೆ ಇಲ್ಲಿ. ಪ್ರಮುಖವಾಗಿ ಏನೆಲ್ಲ ಸಮಸ್ಯೆಗಳು ಹೇಳಿದ್ರು ಸರ್?
ಇಲ್ಲ, ನಮ್ಮ ಮುಖಂಡರು ಪಕ್ಷ ಸಂಘಟನೆ ಗ್ರಾಸ್ ರೂಟಲ್ಲಿ ಏನು ಮಾಡಬೇಕು, ನಮ್ಮ ಮುಖಂಡರ ಕಷ್ಟ ಸುಖಕ್ಕೆ ಸ್ಪಂದಿಸೋ ಸಮಯ ಇದು. ಅವ್ರಿಗೆ ವೈಯಕ್ತಿಕವಾಗಿ ನಾವೇನು ಅನುಕೂಲ ಮಾಡ್ಬೋದು, ಸರ್ಕಾರದಿಂದ ಏನು ಸಹಾಯ ಮಾಡ್ಬೋದು. ಮತ್ತು ನನ್ನ ಹೇಳ್ತೀನಲ್ಲ, ಕಾಂಗ್ರೆಸ್ ಪಕ್ಷ ಬೂತಲ್ಲಿ ನಮ್ಮ ಪರವಾಗಿ ಓಟ್ ಕೇಳ್ತಾರಲ್ಲ, ಅಂಥ ಮುಖಂಡನನ್ನ ಗುರುತಿಸ್ಬೇಕು ಅನ್ನೋದು ನನ್ನ ಐಡಿಯಾ. ಈಗ ಮಾಡಿದೀನಿ. ಮತ್ತೆ ಇದು ತಿಂಗಳಿಗೊಮ್ಮೆ ಮೀಟಿಂಗ್ ಮಾಡ್ತೀವಿ, ಮುಖಂಡರ ಸಭೆ ತಿಂಗಳಿಗೊಂದ್ಸಲ ನಡೆಯುತ್ತೆ. ಅವ್ರ ಕಷ್ಟ ಸುಖಕ್ಕೆ ಸ್ಪಂದಿಸ್ತೀವಿ.
ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಸರ್, ಯಾವುದೇ ಚುನಾವಣೆ ಬಂದರೂ ಕಾಂಗ್ರೆಸ್ಗೆ ಅತಿ ಹೆಚ್ಚಿನ ಮತ ನೀಡುವಂಥದ್ದು Manchanehalli ಯಲ್ಲಿ.
Manchanehalli Manchanehalli ಜನತೆ ಋಣ ತೀರ್ಸಕ್ಕಾಗಲ್ಲ.
ಆ, ಈ ಭಾಗದ ಜನರಿಗೆ ಏನ್ ಹೇಳ್ತೀರಿ?
ಆ ಕಾರಣಕ್ಕೆ ಈಗ Manchanehalli ಯಲ್ಲಿ ಐದು ಪಂಚಾಯಿತಿ, ನಾನು ಐದನೇ ಪಂಚಾಯಿತಿ ಮುಗೀತಾ ಬಂದಿದೆ, ಇನ್ನು ಎರಡು ಪಂಚಾಯಿತಿ ಪೆಂಡಿಂಗ್ ಇದೆ. ಮತ್ತೆ Manchanehalli ಟೌನಲ್ಲಿ ಮನೆ ಮನೆಗೂ ಹೋಗಿ ಕಷ್ಟ ಕೇಳ್ತಾ ಇದ್ದೀನಿ. ಈಗ ವರ್ತಕರದು ಆಯಿತು. ಮೊನ್ನೆ ಕನಿಕಾ ಪರಮೇಶ್ವರಿ ದೇವಸ್ಥಾನದ ವಿಚಾರದಲ್ಲಿ ಅವ್ರದ್ದೊಂದು ಸಮಸ್ಯೆ ಇತ್ತು, ಬಗೆಹರಿಸಿದ್ವಿ. ಟೌನಲ್ಲಿ ಹಂಗೆ ಪ್ರತಿಯೊಬ್ಬರು ಮನೆಗೆ ಹೋಗಿ ಕಷ್ಟ ಕೇಳ್ತಿದ್ವಿ. ಹಳ್ಳಿಯಲ್ಲಿ ನಮ್ಮೂರಿಗೆ ನಮ್ಮ ಶಾಸಕ. ಇನ್ನು ಹಳೆ ಹಳ್ಳಿ ಮತ್ತು ಇನ್ನೊಂದು ಜಡಬಂಡಳ್ಳಿ ಪಂಚಾಯತಿ ಇದೆ, ಅದು ಬೇಗ ಮುಗಿಸ್ತೀನಿ ಸರ್.
ಕಾಂಗ್ರೆಸ್ ಪಕ್ಷದ ಮುಖಂಡರಿಗೆ ಏನ್ ಸಂದೇಶ ಕೊಡ್ತೀರಿ?
ನನ್ನ ಕಾಂಗ್ರೆಸ್ ಪಕ್ಷ ಪಕ್ಷದ ಪ್ರತಿಯೊಬ್ಬ ಮುಖಂಡನ ಜೊತೆ ನಾನಿದ್ದೀನಿ. ಪ್ರತಿ ಹಳ್ಳಿಯಲ್ಲಿ ನನ್ನ ಮುಖಂಡನ ಕೆಲಸ ಆಗಬೇಕು. ನನ್ನ ಮುಖಂಡನ ಮುಂದಾಳತ್ವದಲ್ಲೇ ನಾನು ರಾಜಕಾರಣ ಮಾಡ್ತೀನಿ. ನನ್ನ ಬೂತ್ ಮಟ್ಟದ ಕಾರ್ಯಕರ್ತನೇ ನನ್ನ ಎಮ್ ಎಲ್ ಎ. ನಾನು ಅವ್ರಿಗೆ ಎಮ್ ಎಲ್ ಎ ಅಂದರೆ ನನಗೆ ಎಮ್ ಎಲ್ ಎ ಯಾರು ಅಂದರೆ ಬೂತ್ ಮಟ್ಟದಲ್ಲಿ ನಮ್ಮ ಪಕ್ಷದ ಸಿಂಬಲ್ ಶಾಲ್ವ ಹಾಕಿ ನಮ್ಮ ಪರವಾಗಿ ಓಟ್ ಕೇಳೋಡೆ ನನ್ನ ಎಮ್ ಎಲ್ ಎ. ಆ ಹಳ್ಳಿಯಲ್ಲಿ ನನಗೆ ಅವನೇ ಎಮ್ ಎಲ್ ಎ, ಅವನ ಮಾರ್ಗದರ್ಶನದಲ್ಲಿ ನಾನು ನಡೀತೀನಿ.
ಮೀಟಿಂಗ್ ಚಿಕ್ಕಬಳ್ಳಾಪುರ ಟೌನ್ ಮತ್ತೆ
ಹಾಂ ಸರ್, ಈಗ ಮಂಡಿಕಲ್ದು ಗುಡಿಬಂಡೆ ಅಲ್ಲಿ ಮಾಡಬೇಕು ಅಂತಿದ್ದೀನಿ, ಕಸಬಾದು ಆ ಕಡೆ ಶಿಡ್ಲಿಘಟ್ಟಲ್ಲಿ ಮಾಡಬೇಕು ಅಂತಿದ್ದೀನಿ.
ಯಾಕೆ ಸರ್ ಅದಕ್ಕೆ ಬೇರೆ
ಸ್ವಲ್ಪ ಅಂದರೆ ಓವರ್ ಕ್ರೌಡ್ ಆಗೋಗುತ್ತೆ ಅಂತ. ಈಗ ಚಿಕ್ಕಬಳ್ಳಾಪುರದಲ್ಲಿ ಮಾಡಿದ್ರೆ ನಮ್ಮ ಮುಖಂಡರು ಬಿಟ್ಟು ಬೇರೆಯವರೆಲ್ಲ ಬರ್ತಾರೆ, ಡಿಸ್ಟರ್ಬೆನ್ಸ್ ಆಗುತ್ತೆ. ಇವತ್ತು ನೋಡಿ ಒಂದು ಎರಡು ಎರಡು ಮೂರು ತಾಸು ಆರಾಮಾಗಿ ನನ್ನ ಮುಖಂಡರ ಜೊತೆ ಮಾತಾಡಿದೆ. ನಾನು Manchanehalli ಮುಖಂಡರಿಗೆ ಹೇಳ್ತೀನಿ, ನನ್ನ ಬೂತ್ ಮುಖಂಡ ನನ್ನ ಎಮ್ ಎಲ್ ಎ, ಅವನ ಜೊತೆ ನಾನು ನಿಲ್ತೀನಿ, ಅಷ್ಟು ಮಾತ್ರ ಹೇಳು.
ಯಾಕೆ ಸರ್ ಈ ರೀತಿ ಇದ್ದಕ್ಕಿದ್ದಂಗೆ Z P T P S ಹಿಂದೆ ಎಲೆಕ್ಷನ್?
ಹಂಗೇನಿಲ್ಲ ಸರ್, ಸಂಘಟನೆಗೆ ಒಂದಷ್ಟು ಟೈಮ್ ಬೇಕಲ್ಲ, ಒಂದು ಟೈಮ್ ಅನುಭವದ ಕೊರತೆ ಇರುತ್ತಲ್ಲ. ನಾನು ರಾಜಕಾರಣಕ್ಕೆ ಹೊಸಬ, ನನಗೆ ಇವತ್ತು ರಾಜಕೀಯ ಗೊತ್ತಿಲ್ಲ. ರಾಜ ನಾನು leader, politician thinks next election, leader thinks next generation. ನಾನು ಲೀಡರು, ನೆಕ್ಸ್ಟ್ ಜನರೇಶನ್ ಬಗ್ಗೆ ಯೋಚನೆ ಮಾಡ್ತಿದ್ದೀನಿ, ಬದಲಾವಣೆ ತರ್ತೀನಿ.